Hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಮಿಂಚು ಸ್ಕೂಲಿಂದ ಬರ್ತಾರೆ. ಪಪ್ಪ ಹುಷಾರಾದ್ರ ಪಪ್ಪ? ನಿಮಗೆ ಜ್ವರ ಎಲ್ಲ ಕಡಿಮೆ ಆಯ್ತಾ ಪಪ್ಪ? ಆಗ gowtham ಅವರು, ಇವಾಗ ಬರ್ತಿದ್ಯಾ ಪುಟ್ಟಿ ಸ್ಕೂಲಿಂದ? ಸಾರಿ ಪುಟ್ಟ, ನಿಮಗೆ ಬೆಳಿಗ್ಗೆ ನಾನು ರೆಡಿ ಮಾಡೋಕ್ಕಾಗಲಿಲ್ಲ, ಕಷ್ಟ ಆಯ್ತಾ? ನೀನೊಬ್ಬಳೇ ರೆಡಿ ಆಗ್ತೀಯಾ? ಇಲ್ಲ ಪಪ್ಪ, ನಾನೇನು ರೆಡಿ ಆಗಿಲ್ಲ, ಮ್ಯಾಮೇ ನನಗೆ ರೆಡಿ ಮಾಡಿ ಕಳಿಸಿದ್ರು ಅಂತ ಮಿಂಚು ಹೇಳ್ತಾರೆ. ಅವರೇ ನಿನ್ನನ್ನು ಸ್ಕೂಲ್ಗೆ ಕರ್ಕೊಂಡು ಹೋದ್ರ ಅಂತ gowtham ಅವ್ರು ಕೇಳಿದಾಗ, ಇಲ್ಲ ಪಪ್ಪ, ಮ್ಯಾಮು ಸ್ಕೂಲ್ಗೆ ರಜಾ ಹಾಕಿದ್ರು, ನನ್ನನ್ನು ಆಕಾಶ್ನ ಕರ್ಕೊಂಡು ಹೋದ್ರು, ಅವರು ನಮ್ಮಿಬ್ರನ್ನ ಆಟೋನಲ್ಲಿ ಕಳಿಸಿದ್ರು ಅಂತ ಹೇಳಿದಾಗ ಆಗ gowtham ಅವರು, ನೀವಿಬ್ಬರು ತಿರ್ಗಾ ಜಗಳ ಮಾಡ್ಕೊಂಡಿಲ್ಲ ತಾನೇ? ಆಗ ಮಿಂಚು, ಪಪ್ಪ ನೀವು ಹೇಳಿದ್ರಲ್ವಾ ನೀವಿಬ್ಬರು ಫ್ರೆಂಡ್ ಆಗಿರಬೇಕು ಅಂತ, ಆವಾಗಿಂದ ಜಗಳ ಮಾಡ್ಕೊತಿಲ್ಲ, ಇಬ್ಬರು ಫ್ರೆಂಡ್ಸ್ ಆಗಿದ್ದೀವಿ ಪಪ್ಪ. ಅವನು ಇವಾಗ ತುಂಬ ಸಾಫ್ಟ್ ಆಗಿದ್ದಾನೆ ಪಪ್ಪ, ಎಲ್ಲೋದ್ರೂ ರೋಡ್ ಕ್ರಾಸ್ ಮಾಡಿದ್ರು ನನ್ನ ಕೈ ಇಟ್ಕೊತಾನೆ ಪಪ್ಪ. ಅವನು ಮಧ್ಯಾಹ್ನ ನನ್ನ ಜೊತೆನೇ ಕುತ್ಕೊಂಡು ಊಟ ಮಾಡಿದ್ದಾನೆ ಪಪ್ಪ. ಆಗ gowtham ಅವರು, ಅವನು ಅಷ್ಟೊಂದು ಚೇಂಜ್ ಆಗಿದ್ದಾನ ಅಂತ ಕೇಳ್ತಾರೆ. ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಈ ಥರನೇ ಇರಬೇಕು, ಯಾವಾಗಲೂ ಹೀಗೆ ಇರಿ ಆಯ್ತಾ ಅಂತ gowtham ಅವ್ರು ಹೇಳಿದಾಗ ಆಗ ಮಿಂಚು, ಪಪ್ಪ ಇವತ್ತು ಮ್ಯಾಮೇ ಅಡುಗೆ ಮಾಡಿ ಕಳಿಸಿದ್ರು ಪಪ್ಪ. ಆಗ gowtham ಅವರು, ಅವ್ರು ತುಂಬ ಸಾಫ್ಟು, ತುಂಬ ಒಳ್ಳೆಯವರು ಪುಟ್ಟಿ, ಎಲ್ಲರನ್ನೂ ತುಂಬ ಕೇರ್ ಮಾಡ್ತಾರೆ ಪುಟ್ಟಿ. ಆಗ ಮಿಂಚು, ಹೌದು ಪಪ್ಪ, ಅವ್ರು ತುಂಬಾ ಕೇರ್ ಮಾಡ್ತಾರೆ. ಹಾಗೆ ಅವರು ನಿಮಗೆ ಹುಷಾರಿಲ್ಲ ಅಂದಿದ ತಕ್ಷಣ ಅವರು ಡಾಕ್ಟರ್ನ ಕರ್ಕೊಂಡ್ಬಂದರು. ಇಡೀ ರಾತ್ರಿ ಅವರು ಇಲ್ಲೇ ಇದ್ರು, ಗಂಜಿ ಕೊಟ್ಟರು, ನಿಮಗೆ ಮಾತ್ರೆ ಕೊಟ್ಟರು, ನಿಮ್ಮನ್ನ ಹಾಗೆ ಎಷ್ಟೊಂದು ಕೇರ್ ಮಾಡಿದ್ರು ಗೊತ್ತಾ? ಈ ಕಡೆ bhoomika ಅವರು, ಅಪ್ಪು ಇಲ್ಲಿ ಮಿಂಚು ಅವ್ರ ಪಪ್ಪಂಗೆ ಹುಷಾರಿಲ್ವಲ್ಲ, ಹೋಗಿ ಹಾಲು ಕೊಟ್ಬಿಟ್ ಬಾ ಹೋಗು. ಆಗ ಆಕಾಶ್, ಆ ಮಿಂಚು ನನ್ನ ಫ್ರೆಂಡ್ಗಾದರೆ ಓಕೆ ಮಮ್ಮಿ. ಆಗ ಮಿಂಚು, ಡ್ಯಾಡಿ ನಾನು ಡೈರಿನ ಬರೀತಿದ್ದೆ, ಆವಾಗ ಅವರೇ ಪರ್ಮಿಷನ್ ತಗೊಂಡು ನನ್ನ ಡೈರಿನ ಓದ್ರು, ಆಮೇಲೆ ಚೆನ್ನಾಗಿ ಬರ್ದಿದ್ಯಾ ಅಂತ ಅಪ್ರಿಷಿಯೇಟ್ ಕೂಡ ಮಾಡಿದ್ರು. ಆಗ gowtham ಅವರು, ಹೌದಾ ಸರಿ, ಮತ್ತಿನ್ನೇನು ಹೇಳಿದ್ರು ಅಂತ ಕೇಳಿದಾಗ ಆಗ ಆಕಾಶ್ ಬಂದು, ಸರ್ ಮಮ್ಮಿ ಇದು ಹಾಲು ಕೊಟ್ಟು ಕಳಿಸಿದ್ದಾರೆ ಸರ್, ಇವಾಗ ನಿಮಗೆ ಜ್ವರ ಗಿರ ಎಲ್ಲ ಹೋಯ್ತು ತಾನೆ ಅಂತ ಆಕಾಶ್ ಕೇಳ್ತಾರೆ. ಆಗ ಎಲ್ಲ ಹೋಯ್ತು ಕಣೋ, ಜ್ವರ ಎಲ್ಲ ಹೋಗಿದೆ ಕಣೋ, ಸುಸ್ತು ಈ ವೀಕ್ನೆಸ್ ಎಲ್ಲ ಹೋಗಿಲ್ಲ ಅಂತ ಹೇಳಿದಾಗ ಆಗ ಆಕಾಶ್, ಸರ್ ಹಾಲು ಕುಡಿ ಸರ್, ಸುಸ್ತು ಎಲ್ಲ ಹೋಗ್ಬಿಡುತ್ತೆ. ಆಗ gowtham ಅವ್ರು, ಸರಿ ಕಣೋ, ನಿಮ್ಮ ಮಮ್ಮಿಗೂ thanks ಹೇಳ್ಬಿಡು. ಆಗ ಆಕಾಶ್, ಸರಿ sir, bye, take care, bye ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಮಲ್ಲಿ ಅವರು, ಅಕ್ಕವ್ರೆ ಇಷ್ಟೆಲ್ಲ ಪ್ರೀತಿ ಕಾಳಜಿ ಎಲ್ಲ ಇಟ್ಕೊಂಡು ಅದೇಗೆ ಅಕ್ಕವ್ರೆ ಕಲ್ ಮಾಡ್ಕೊಂಡಿದ್ದೀರಾ ಮನ್ಸನ್ನ ಅಂತ ಕೇಳಿದಾಗ, ಅದು ಹೇಗೆ ಸಾಧ್ಯ ಅಕ್ಕವ್ರೆ, ಭವಿಷ್ಯ ಅದು ನಿಮ್ಮ ಹತ್ರ ಮಾತ್ರ ಸಾಧ್ಯನಾ ಅಂತ, ಆದರೂ ಭಾವನ ಯಾಕಿಷ್ಟು ದೂರ ಇಟ್ಟಿದ್ದೀರಾ ಅಂತ ಕೇಳಿದಾಗ ಆಗ bhoomika ಅವರು, ಯಾರು ಅವ್ರನ್ನ ದೂರ ಇಟ್ಟಿದ್ದೀನಿ ಅಂತ ಹೇಳಿದ್ದು, ಅವ್ರು ನನ್ನ ಮನಸ್ಸಲ್ಲೇ ಇದ್ದಾರೆ, ಅವರು ನನ್ನಲ್ಲೇ ಬೆರ್ತೋಗಿದ್ದಾರೆ. ಪ್ರೀತಿಸೋದಕ್ಕೆ ಹತ್ರನೇ ಇರಬೇಕು ಅಂತ ಏನಿಲ್ಲ ಮಲ್ಲಿ, ಪ್ರೀತಿಗೆ ಕಣ್ಣಿಲ್ಲ ಮಲ್ಲಿ, ದೂರ ಇದ್ದರೂ ಪ್ರೀತಿಸ್ಬೋದು. ನನಗೆ gowtham ಅವ್ರ ಮೇಲಿರೋ ಪ್ರೀತಿ ಯಾವತ್ತೂ ಕಡಿಮೆ ಆಗಿಲ್ಲ, ಆಗೋದು ಇಲ್ಲ. ಎಷ್ಟೋ ಗಂಡ ಹೆಂಡತಿ ನೋಡೋಕೆ ಮಾತ್ರ ಜೊತೆಲೇ ಇರ್ತಾರೆ, ಎಷ್ಟೋ ಗಂಡ ಹೆಂಡತಿ ಪ್ರೀತಿ ಅನ್ನೋದಾಗಲಿ ಒಳ್ಳೆ ಭಾವನೆ ಅನ್ನೋದಾಗಲಿ ಎಲ್ಲ ಸತ್ತೋಗಿರುತ್ತೆ. ಕೋಪ, ಸಿಟ್ಟು, ಸೇಡು ಎಲ್ಲ ಜಾಸ್ತಿ ಇರುತ್ತೆ. ನಾನು ಹೆಚ್ಚು ನೀನು ಕಡಿಮೆ ಇಂಥದಷ್ಟೇ ಅವ್ರಿಗೆ ತುಂಬಿರುತ್ತೆ. ಆದರೆ ನಮ್ಗಳ ಮಧ್ಯೆ ಆ ಥರ ಇಲ್ಲ, ನಮ್ಗಳ ಮಧ್ಯೆ ಬರೀ ಪ್ರೀತಿ ಮಾತ್ರ ತುಂಬಿದೆ. ನೀನೇ ಹೇಳು ಮಲ್ಲಿ, ದೂರ ಇರೋದು ಅಂದರೆ ಹತ್ರ ಇಟ್ಕೊಂಡು ಗೋಡೆ ನಾಲ್ಕು ಗೋಡೆ ಕಟ್ಕೊಳ್ಳೋದ ಅಥವಾ ದೂರ ಇದ್ದು ನಾವು ಪ್ರೀತಿಸೋರ್ನ ಮನಸ್ಸಲ್ಲಿ ಇಟ್ಕೊಂಡು ಆರಾಧಿಸೋದ? ಆ ಲೆಕ್ಕದಲ್ಲಿ ನೋಡಿದ್ರೆ ನಾವಿಬ್ರು ದೂರ ಇಲ್ಲ ಅಲ್ವಾ ಅಂತ bhoomika ಅವರು ಕೇಳ್ತಾರೆ. ನೋಡಕ್ ಅಷ್ಟೇ ಮಲ್ಲಿ, ನಾನು ಅವರಿಂದ ದೂರ ಇದ್ದೀನಿ, ಆದರೆ ನಾನು ಅವರ ಜೊತೆ ಮಾನಸಿಕವಾಗಿ ಅವ್ರ ಜೊತೆಯಲ್ಲೇ ಇದ್ದೀನಿ. ಆಗ bhoomika ಅವರು ಸುಂದರವಾಗಿರೋ ಹೂವನ್ನ ಕಿತ್ಕೊಂಡು ಮುಡ್ಕೊಳ್ಳೋದಲ್ಲ, ಅದಲ್ಲ ಪ್ರೀತಿ. ಅದಕ್ಕೆ ಆ ಗಿಡಕ್ಕೆ ಗೊಬ್ಬರ ನೀರು ಎಲ್ಲ ಹಾಕಿ ಬೆಳೆಸಿ ಆರೈಸಿ ನಾವು ಮುಡ್ಕೊತೀವಲ್ಲ, ಅದು ಪ್ರೀತಿ. ಅವ್ರು ನನ್ನಿಂದ ದೂರ ಇದ್ದರೂ ಪರವಾಗಿಲ್ಲ, ಆದರೆ ಅವ್ರು ನನ್ನ ಕಣ್ಮುಂದೆ ಈ ರೀತಿ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಆಗ ಆಕಾಶ್ ಬರ್ತಾರೆ. ಮಮ್ಮಿ ಯಾಕೆ ಅಳ್ತಿದ್ದೀರಾ ಮಮ್ಮಿ ಅಂತ ಕೇಳಿದಾಗ, ಇಲ್ಲ ಇಲ್ಲ ನನ್ನ ಕಣ್ಣಲ್ಲಿ ಧೂಳು ಬಿತ್ತು. ಆಗ ಮಲ್ಲಿ ಯಾಕೆ ಡಾರ್ಲಿಂಗ್ ಇದು ಅಂತ ಕೇಳಿದಾಗ ಆಗ ಆಕಾಶ್, ಇದು ಮಮ್ಮಿ ಕಣ್ಣಿಗೆ ಧೂಳು ಬಿತ್ತಲ್ಲ ಅದಕ್ಕೆ ನಾನು ಪರಕೆ ತಂದೆ ಅಂತ ಹೇಳ್ತಾರೆ. ಆಗ ಮಲ್ಲಿ ಯಾಕೆ ಕಣ್ಣನ್ನು ಪರಕೆಯಿಂದ ಕ್ಲೀನ್ ಮಾಡಿಬಿಡ್ತೀಯಾ ಅಂತ ಕೇಳಿದಾಗ ಆಗ ಆಕಾಶ್, ಇಲ್ಲ ಮಲ್ಲಿ ಡಾರ್ಲಿಂಗ್, ನಾನು ನಿನ್ನ ಥರ ದಡ್ಡ ಅಲ್ಲ. ಆಗ ಆಕಾಶ್, ಮಮ್ಮಿ ಕಣ್ಣಿಗೆ ಎಲ್ಲಿಂದ ಬಿತ್ತು ಧೂಳು? ಮನೆಯಿಂದ. ಮನೇನ ನೀಟಿಗೆ ಚೆನ್ನಾಗಿ ಗುಡಿಸ್ಬಿಡ್ತೀನಿ, ನೀವಿಬ್ಬರು ರೂಮ್ ಒಳಗಡೆ ಇರಿ, ನಾನು ಟಕ ಟಕ ಅಂತ ಕ್ಲೀನ್ ಮಾಡಿಬಿಡ್ತೀನಿ. ಆಗ ಮಲ್ಲಿ, ಏನೇ ಅಪ್ಪ ತಂದೆ ನೀವೇನೂ ಮಾಡಬೇಡಿ, ನಾನೇ ಮಾಡ್ತೀನಿ ಅಂತ ಹೇಳಿದಾಗ ಆಗ ಆಕಾಶ್, ನೀನು ಮುಂಚೆನೇ ಮಾಡಿದರೆ ನಾನು ನಿಂಗೆ ಹೇಳ್ತಿದ್ನಾ? ಆಗ ಮಲ್ಲಿ ತಪ್ಪಾಯಿತು ಕೊಡಿ ಸರ್ ಅಂತ ಪರ್ಕೆನ ಇಸ್ಕೊತಾರೆ. ಆಗ bhoomika ಅವರು ನಗ್ತಾ ಇರ್ತಾರೆ. ಆಗ ಆಕಾಶ್ ಮತ್ತು ಮಿಂಚು ಈ ಕಡೆ ಡ್ರಾಯಿಂಗ್ ಮಾಡೋದಕ್ಕೆ ಅಂತ ಅವ್ರವ್ರ ಮನೆಯಲ್ಲಿ ಹುಡುಕ್ತಾ ಇರ್ತಾರೆ ಕಲರ್ ಪೆನ್ಸಿಲ್ಸ್ನೆಲ್ಲ. ಆಕಾಶ್ಗೆ ಒಂದು gowtham ಮತ್ತು bhoomika ಅವರು ಮದುವೆ ಆಗಿರೋದು ಒಂದು ಫೋಟೋ ಫ್ರೇಮ್ ಸಿಗುತ್ತೆ ಆಕಾಶ್ಗೆ. ಇದೇನು gowtham ಸರ್ ಮಮ್ಮಿನ ಮದುವೆ ಆಗಿದ್ದಾರಾ ಫ್ರೆಂಡ್, ಹಾಗಾದರೆ ನೀವೇ ನನ್ನ ಅಪ್ಪನ ಅಂತ gowtham ಅವರು ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಅವ್ರನ್ನ ಹೋಗಿ ಆಕಾಶ್ ತಪ್ಕೊಂತಾರೆ. ಆಕಾಶ್ಗೆ ಸತ್ಯ ಗೊತ್ತಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.